ತಮಿಳುನಾಡಿನ ತಿರುಚನಾಪಳ್ಳಿಯ ಭಾರತೀದಾಸರ್ ವಿಶ್ವವಿದ್ಯಾಲಯದ ಘಟಿಕೋತ್ಸವ ಸಮಾರಂಭದಲ್ಲಿಂದು ಪ್ರತಿಭಾನ್ವಿತ ಪದವೀಧರರಿಗೆ ಪ್ರಧಾನಿ narendra modi ಅವರು ಪ್ರಮಾಣಪತ್ರ, ಪದಕ ಪ್ರದಾನ ಮಾಡಿದರು.
Professor M. Is
ರಾಜ್ಯಪಾಲ ಆರ್ಎನ್ ರವಿ, ಮುಖ್ಯಮಂತ್ರಿ Stalin, ಕುಲಪತಿ ಡಾ M Selvam ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ದರು.
K R Hanumanthan Medal for M A History, University Gold Medal, B S c Geo Vidya.
Bharathidasan University.
Balu is here.
ಬಳಿಕ ಘಟಿಕೋತ್ಸವ ಭಾಷಣ ಮಾಡಿದ ಪ್ರಧಾನಿ, ಶಿಕ್ಷಣ ಎಂದರೆ ಕೇವಲ ಮಾಹಿತಿ ಸಂಗ್ರಹಣೆಯಲ್ಲ, ಬದಲಿಗೆ ರಾಷ್ಟ್ರ ಮತ್ತು ಸಮಾಜದ ಸಮಗ್ರತೆ, ಅಭಿವೃದ್ಧಿ ಹಾಗೂ ಸಾಮರಸ್ಯಕ್ಕೆ ಕೊಡುಗೆ ನೀಡುವುದಾಗಿದೆ.
four thousand in twenty fourteen to almost fifty thousand now.
ಆ ನಿಟ್ಟಿನಲ್ಲಿ ಯುವಜನರು ರಾಷ್ಟ್ರ ಮತ್ತು ಸಮಾಜಕ್ಕೆ ಮಹತ್ವದ ಕೊಡುಗೆ ನೀಡಬೇಕು ಎಂದರು.
Our humanity scholars are showcasing the Indian story to the world like never before.
ಎರಡು ಸಾವಿರದ ನಲವತ್ತೇಳರ ಸ್ವಾತಂತ್ರ್ಯ ಶತಮಾನೋತ್ಸವದ ವೇಳೆಗೆ Bharat ಎಲ್ಲಾ ವಲಯಗಳಲ್ಲೂ ಅಭಿವೃದ್ಧಿ ಸಾಧಿಸುವ ಗುರಿ ಹಾಕಿಕೊಳ್ಳಲಾಗಿದ್ದು, ಈ ನಿಟ್ಟಿನಲ್ಲಿ ಯುವಜನರು ತಮ್ಮ ಜವಾಬ್ದಾರಿ ಅರಿಯಬೇಕು.
Our musicians and artists are continuously bringing international awards to our country.
ವಿಜ್ಞಾನ, ತಂತ್ರಜ್ಞಾನಗಳು ರೈತರು ಹಾಗೂ ಕುಶಲಕರ್ಮಿಗಳ ಅಭಿವೃದ್ಧಿಗೆ ನೆರವಾಗಬೇಕು. ಶ್ರಮಜೀವಿಗಳ ಆದಾಯ ಹೆಚ್ಚಿಸುವಂತಿರಬೇಕು. ಮಾನವಿಕ ಶಾಸ್ತ್ರ ಹಾಗೂ ಭಾಷಾ ವಿಷಯಗಳ ಕಲಿಕೆ ದೇಶದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಜ್ವಲಗೊಳಿಸುವಂತಿರಬೇಕೆಂದು ಪ್ರಧಾನಿ ಹೇಳಿದರು.
Our athletes won record number of medals at Asian Games, Asian Para Games and other tournaments.
ಕಳೆದ ಹತ್ತು ವರ್ಷಗಳಲ್ಲಿ ದೇಶ ಎಲ್ಲಾ ವಲಯಗಳಲ್ಲೂ ಅಭಿವೃದ್ಧಿ ಸಾಧಿಸುತ್ತಿದ್ದು, ದೇಶದ ವಿಮಾನ ನಿಲ್ದಾಣಗಳ ಸಂಖ್ಯೆ ದ್ವಿಗುಣಗೊಂಡಿದೆ.
You are stepping into the world at a time when everyone is looking at you with new hope in every sector.
ಬಂದರುಗಳಲ್ಲಿ ಸರಕು ನಿರ್ವಹಣೆ ಪ್ರಮಾಣ ಹಾಗೂ ಹೆದ್ದಾರಿಗಳ ನಿರ್ಮಾಣ ಕೂಡ ಎರಡು ಪಟ್ಟು ಹೆಚ್ಚಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇಶದಲ್ಲಿ ಸ್ಟಾರ್ಟ್ಅಪ್ಗಳ ಸಂಖ್ಯೆ ನೂರಕ್ಕಿಂತ ಕಡಿಮೆಯಿದ್ದು, ಇದೀಗ ಅವುಗಳ ಸಂಖ್ಯೆ ಐವತ್ತು ಸಾವಿರಕ್ಕೂ ಹೆಚ್ಚಾಗಿದೆ.
ಏನತ್ ಮಾನವ ಕುಟುಂಬಮೇ,
ಹತ್ತು ವರ್ಷಗಳ ಹಿಂದೆ ದೇಶದ ವಿಜ್ಞಾನಿ ಮತ್ತು ನಾವೀನ್ಯತಾಕಾರರು ಹೊಂದಿದ್ದ ಪೇಟೆಂಟ್ಗಳ ಸಂಖ್ಯೆ ನಾಲ್ಕು ಸಾವಿರ ಇದ್ದು, ಇದೀಗ ಅವುಗಳ ಸಂಖ್ಯೆ ಐವತ್ತು ಸಾವಿರ ದಾಟಿದೆ ಎಂದರು.
youth means energy. It means the ability to work with speed, skill and scale.
ಪ್ರಸ್ತುತ Bharat ಜಾಗತಿಕವಾಗಿ ಆರ್ಥಿಕ ಪ್ರಗತಿ ಹೊಂದುತ್ತಿದ್ದು, ಇದೇ ವೇಳೆ ನಮ್ಮ ವಿಶ್ವವಿದ್ಯಾಲಯಗಳು ಜಾಗತಿಕ ಶ್ರೇಯಾಂಕದಲ್ಲಿ ಸ್ಥಾನ ಪಡೆಯುತ್ತಿವೆ.
In the last few years, we have worked to mature in speed and scale so that we can benefit you.
ಸಂಗೀತಗಾರರು, ಕಲಾವಿದರು, ಕ್ರೀಡಾಪಟುಗಳು ಸೇರಿದಂತೆ ಎಲ್ಲಾ ವಲಯಗಳ ಪ್ರತಿಭಾನ್ವಿತರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಗೌರವ ಹೆಚ್ಚಿಸುತ್ತಿದ್ದಾರೆ. ಇಂತಹ ಸುಸಂದರ್ಭದಲ್ಲಿ ಪದವೀಧರರಾಗುತ್ತಿರುವ ಯುವಜನರ ಕೊಡುಗೆ ಮಹತ್ವದ್ದಾಗಿದೆ ಎಂದು ಪ್ರಧಾನಿ ತಿಳಿಸಿದರು.
In the last ten years, the numbers of airports had doubled from seventy-four to nearly one fifty.
Bharat ಪ್ರಾಚೀನ ಕಾಲದಿಂದಲೂ ಜ್ಞಾನದ ಕೇಂದ್ರವಾಗಿದ್ದು, ನಳಂದ, ತಕ್ಷಶಿಲಾ ಮುಂತಾದ ಮಹತ್ವದ ವಿಶ್ವವಿದ್ಯಾಲಯಗಳನ್ನು ಹೊಂದಿತ್ತು.
Tamil Nadu has a vibrant coastline.
ದಕ್ಷಿಣದಲ್ಲಿ Kanchipuram, Madurai ಸೇರಿದಂತೆ ಹಲವು ಜ್ಞಾನ ಕೇಂದ್ರಗಳಿದ್ದು, ವಿಶ್ವಾದ್ಯಂತ ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತಿದ್ದವು.
So you would be happy to know that the total cargo handling capacity of major ports in India had doubled since twenty fourteen.
ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿಯೂ ರಾಷ್ಟ್ರೀಯತೆ ಮೂಡಿಸುವಲ್ಲಿ ವಿಶ್ವವಿದ್ಯಾಲಯಗಳು ಮಹತ್ವದ ಪಾತ್ರ ವಹಿಸಿದ್ದವು ಎಂದು ಪ್ರಧಾನಿ ತಿಳಿಸಿದರು.
The speed of road and highway construction in the country has almost doubled in the last ten years. The number of registered startups in the country has grown to almost one lakh. This was less than one hundred in twenty fourteen.
India has also sealed a number of trade deals with important economies. These deals will open up new markets for our goods and services. They also create countless new opportunities for our youth. Whether it is strengthening institutions like the G twenty, fighting climate change, or playing a bigger role in the global supply chain, India is being welcomed as a part of every global solution. In many ways, due to the local and global factors, this is the best time to be young in India. Make the most of this time to make our country to new heights. Hey ನನ್ನ ಮಾನವ ಕುಟುಂಬಮೇ, some of you may be thinking that today is the end of university life for you. That may be true, but it is not the end of learning. You will not be taught by your professors anymore, but life will become your teacher.